ಓದಿ ಬ್ರಾಹ್ಮಣನಾಗು, ಖಾದಿ ಕ್ಷತ್ರಿಯನಾಗು, ಶೂದ್ರ ವೈಶ್ಯನೇ ಆಗು, ದುಡಿದು ಗಳಿಸಿ. ದುಡಿದೇ ಇರೋರು ತುಂಬಾ ಮಂದಿ ಇದ್ದಾರೆ, ಅದಕ್ಕೆ ಈ ಪದ್ಯ ಬರೆದಿದ್ದಾರೆ ಅವರು. ದುಡಿದು ಗಳಿಸಿ, ಏನಾದರೂ ಆಗು, ನಿನ್ನೊಲವಿನಂತಾಗು, ಏನಾದರೂ ಸರಿಯೇ, ಮೊದಲು ಮಾನವನಾಗು. ಹಿಂದೂ ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತ ಆಗು, ಚಾರ್ವಾಕನೇ ಆಗು, ಭೋಗ ಬಯಸಿ. ಅಂದ್ರೆ ಚಾರ್ವಾಕ ತುಂಬಾ ಭೋಗ ಪ್ರಿಯರು ಅಂತ ಹೇಳ್ತಾರೆ, ಆಗು ಪರವಾಗಿಲ್ಲ. ಏನಾದರೂ ಆಗು, ನಿನ್ನ ಆರೈಕೆಯಂತೆ ಆಗು, ಏನಾದರೂ ಸರಿಯೇ, ಮೊದಲು ಮಾನವನಾಗು. ಕೊನೆಯದು, ರಾಜಕಾರಣಿಯಾಗು, ರಾಷ್ಟ್ರಭಕ್ತನೇ ಆಗು. ಹುಸಿ ರಾಷ್ಟ್ರಭಕ್ತರಲ್ಲ, ರಾಷ್ಟ್ರಭಕ್ತನೇ ಆಗು. ಕಲೆಗಾರ, ವಿಜ್ಞಾನಿ, ವ್ಯಾಪಾರಿ ಆಗು, ಏನಾದರೂ ಆಗು, ನೀ ಬಯಸಿದಂತಾಗು, ಏನಾದರೂ ಸರಿಯೇ, ಮೊದಲು ಮಾನವನಾಗು. ಇದು ಕನ್ನಡ ರಂಗಭೂಮಿ ಈ ಮೆಸೇಜನ್ನು ಕೊಡಬೇಕು ಅಂತ ಈ ನಿಟ್ಟಿನಲ್ಲೇ ನನ್ನ ಪ್ರಯೋಗಗಳಿರ್ತವೆ. ನಾನೊಬ್ಬನೇ ಅಲ್ಲ, ತುಂಬಾ ಮಂದಿ ರಂಗಭೂಮಿಗೊಂದೇನೆ ಬಣ್ಣ, ಜಾತಿ, ಧರ್ಮ, ಅಂತಸ್ತು ಯಾವುದೂ ಇಲ್ಲ. ಬಟ್ ರಂಗಭೂಮಿ ಯಾಕೋ ಮತ್ತೆ ಜಾತಿಗಳಿಗೆ ಮರಳುತ್ತಾ ಇದೆ, ಎಚ್ಚರ ವಹಿಸ್ಬೇಕಂತ ಇದಕ್ಕೆ ನಾನು ಪದ್ಯ ಓದಿದೆ ನಿಮಗೆಲ್ಲ. Thank you.